ಸರ್ ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು?
ಶ್ರೀನಿವಾಸ್ ಗೌಡ ಅಂತ.
ಊರು ಯಾವ್ದು ಬರುತ್ತೆ?
ತಿರುಮಲಕೊಪ್ಪ.
ತಾಲೂಕು?
ಕೋಲಾರ.
ಜಿಲ್ಲೆ?
ಜಿಲ್ಲೆ ಕೋಲಾರ.
ಏನೇನು ಬೆಳೆ ಮಾಡ್ತೀರಾ ಸರ್?
ನಾವು ಟೊಮಾಟೊ, ಆಲೂಗಡ್ಡೆ, ಕೋಸು.
ಓಕೆ, ಈ ತಿಂಗಳಲ್ಲಿ ಆಲೂಗಡ್ಡೆನೇ ಸೆಲೆಕ್ಟ್ ಮಾಡ್ಕೊಂಡಿದ್ದ ಕಾರಣ?
ಆಗಸ್ಟ್ ನಿಶ್ಚಯ ಆಲೂಗಡ್ಡೆ ಜಾಸ್ತಿ ಇರ್ತದೆ ಸೆಲೆಕ್ಟ್ ಮಾಡೋದು.
ಓಕೆ. ಹ್ಞೂ ಹ್ಞೂ
ನಾವೆಲ್ಲ ಈಗ ನಾವು 2 ತಿಂಗಳ, ಈಗ 1 ತಿಂಗಳ, ಒಂದು 2 ತಿಂಗಳಾಗಿರೋ ತೋಟಗಳು ನಮ್ಮ 3 ಎಕರೆ 2 ತಿಂಗಳಾಗಿದೆ.
ಹ್ಞೂ ಹ್ಞೂ ಹ್ಞೂ.
1.5 ಎಕರೆ ಈಗ ಒಂದು ಇನ್ನೂ 30, 25 ದಿವಸ, 30 ದಿವಸ ಅಷ್ಟೇ.
ಅಂದರೆ ಈ ಸೆಕೆಂಡ್ ಬ್ಯಾಚ್ ಇದು?
ಈ ಸೆಕೆಂಡ್ ಬ್ಯಾಚ್.
ಯಾವ ಸರ್ ವೆರೈಟಿ ಇದು?
KF.
KF. ಎಲ್ಲಿಂದ ತಂದ್ರಿ?
KF Karna.
KF Karna ವೆರೈಟಿ.
ಹಾಂ.
ಬಿತ್ತನೆ ಗಡ್ಡೆಯಲ್ಲಿ ಎಲ್ಲಿಂದ ತಂದರೆ?
ಚಿಕ್ಕಬಳ್ಳಾಪುರ.
ಏನು ಬಿತ್ತು ಸರ್ ರೇಟು?
3700 ರೂಪಾಯಿ, 2700 ರೂಪಾಯಿ.
2700 ರೂಪಾಯಿ.
ಹಾಂ.
ಎಕರೆ ಮೂಟೆ, ಒಂದು ಎಕರೆಗೆ ಎಷ್ಟು ಮೂಟೆ ಬೇಕಾಗುತ್ತೆ ಬಿತ್ತನೆ ಗಡ್ಡೆ?
ಸರ್, 1 ಇಂಚು ಗೋಳಿ ಆದರೆ 1 ಎಕರೆಗೆ 5ರಿಂದ 6 ಮೂಟೆ.
ಹ್ಞೂ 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 ಹ್ಞೂ
ಇದು 4ರಿಂದ 5 ಮೂಟೆ.
ಹ್ಞೂ ಹ್ಞೂ
ಈ 1 ಇಂಚ್ 4 ಸೈಜ್ ಗಡ್ಡೆ ಆದರೆ, 4 ಇಂಚಿನ ಗೋಳಿ ಆದರೆ 6 ಮೂಟೆ, 7 ಮೂಟೆ ಬೇಕು.
ಹ್ಞೂ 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 ಹ್ಞೂ. 6 ಮೂಟೆ, 7 ಮೂಟೆ.
ಹಾಂ.
ಮತ್ತು ಇನ್ನೂ 8 ಇಂಚಿದೆಲ್ಲ ಬರುತ್ತಲ್ಲ?
8 ಇಂಚ್ ಬರ್ತದೆ ಸರ್ ಅದು. 8 ಮೂಟೆ, 10 ಮೂಟೆ ಬೀಳ್ತದೆ ಅದು 8 ಇಂಚಿನ ಗಡ್ಡೆ.
8ರಿಂದ 6.
6 ಸೈಜು, 8 ಸೈಜ್ ಗಡ್ಡೆ 8ರಿಂದ 10 ಮೂಟೆ ಬೀಳ್ತದೆ.
ಹ್ಞೂ. ಅಂದರೆ ಸೈಜ್ ಜಾಸ್ತಿ ಆದಷ್ಟು ಮೂಟೆ ಜಾಸ್ತಿ, ಗಡ್ಡೆ ಜಾಸ್ತಿ ಬೇಕಾಗುತ್ತೆ.
ಹಾಂ, ಗಡ್ಡೆ ಜಾಸ್ತಿ ಬೇಕು, ಮೂಟೆ ಜಾಸ್ತಿ ಬೇಕು. ಹಾಂ.
ಒಂದು ಎಕರೆ ಆಲೂಗಡ್ಡೆ ಮಾಡೋಕ್ಕೆ ಎಷ್ಟು ಖರ್ಚು ಬರುತ್ತೆ ಸರ್ ನಿಮ್ಮ ಪ್ರಕಾರ?
1 ಎಕರೆ ಆಲೂಗಡ್ಡೆ ಮಾಡಬೇಕಾದ್ರೆ ರೇಟ್ರಲ್ಲಿ ಡೌನ್, ಆಲು ಬಿತ್ತನೆ ಗಡ್ಡೆ ಡೌನ್ ಇದ್ದರೆ 1 ಲಕ್ಷ ರೂಪಾಯಿ 1 ಲಕ್ಷ ಬರ್ತದೆ.
ಹಾಂ, 1 ಲಕ್ಷ ಬರುತ್ತೆ.
ಹಾಂ, ಬಿತ್ತನೆ ಗಡ್ಡೆ ರೇಸ್ ಆದಷ್ಟು ಅನ್ನೇನೋ ತಿಪ್ಪೆ ಗೊಬ್ಬರ, ನಾಟಿ ಗೊಬ್ಬರ.
ಹ್ಞೂ ಹ್ಞೂ
ಇವಾಗ 1 ಎಕರೆಗೆ ಒಂದು ಲೋಡ್ ಕೋಳಿ ಗೊಬ್ಬರ ಹಾಕ್ಬೇಕು.
ಹ್ಞೂ ಹ್ಞೂ
ಒಂದು 4ರಿಂದ 5 ಲೋಡು ತಿಪ್ಪೆ ಗೊಬ್ಬರ ಹಾಕ್ಬೇಕು.
ಹ್ಞೂ ಹ್ಞೂ
ಸೀಮ್ ಗೊಬ್ಬರ ಬಂದು 4 ಮೂಟೆ ಉಳು ಹಾಕ್ತೀರಿ.
ಹ್ಞೂ ಹ್ಞೂ.
ಇವಾಗ ಸಾಲು ಮಾಡಿದ್ರೆ 4 ಮೂಟೆ ಹಾಕ್ತೀರಿ. ಈಗ ಹಾಕೋದು ಈ ಕ್ಲೈಮೇಟ್ಗೆ ಸಲ್ಫೇಟ್ ಹಾಕ್ತೀವಿ.
ಓಕೆ, ಸಲ್ಫೇಟ್ ಹಾಕ್ತೀರಾ.
ಹಾಂ.
ಮತ್ತು ಡ್ರಿಪ್ಪಲ್ಲಿ ಏನೇನು ಗೊಬ್ಬರ ಕೊಡ್ತೀರಾ?
ಡ್ರಿಪ್ಪಲ್ಲಿ ಏನು ಕೊಡೋದು ಸರ್? ಡ್ರಿಪ್ಪಲ್ಲಿ ಕೊಟ್ಟರೆ ಗಡ್ಡೆ ಕೊಳೆಯುತ್ತೆ, ರಾಗ್ ಬರ್ತದ.
ಅಲ್ಲ, 19 ಅಲ್ಲ, 12 61.
ಕೊಟ್ಟರೆ 19 ಕೊಡ್ಬೋದು 2 ತಿಂಗಳಲ್ಲಿ.
ಹಾಂ. ಹ್ಞೂ ಹ್ಞೂ.
ಇಲ್ಲ 1261 ಕೊಡ್ಬೋದು. ಇಲ್ಲ ಈಗೇನೋ 50 0 0 50 ಬಂದೈತೆ ಅಂತಲ್ಲ, ಹಾಂ, ಎಸ್, ಹಾಂ, ಅದು ಕೊಡ್ಬೋದು.
ಹಾಂ, SOP sulphate potash. ಓಕೆ, ಗಡ್ಡೆ ಸೈಜ್ ಬರೋಕ್ಕ?
ಗಡ್ಡೆ ಸೈಜ್ ಬರೋಕೆ 2 ತಿಂಗಳಲ್ಲಿ ಕೊಡಬೇಕು ಅದು.
ಓಕೆ, ಅಂದರೆ ಜಾಸ್ತಿ ನೀವು ಜಾಸ್ತಿ ಡ್ರಿಪ್ ಗೊಬ್ಬರ ಕೊಡಲ್ಲ ಅನ್ಸುತ್ತಲ್ಲ?
ಕೊಡಲ್ಲ ಸರ್, ಕಡಿಮೆ.
ಏನಿದ್ರು ಮೂಲ ಗೊಬ್ಬರ.
ಮೂಲ ಗೊಬ್ಬರ, ತಿಪ್ಪೆ ಗೊಬ್ಬರ, ಕುರ್ಪಿಚಿಗೆ ನಮ್ಮ ಕಾಲ ತಿಪ್ಪೆ ಗೊಬ್ಬರ ಕುರ್ಪಿಚಿಗೆ,
ಹ್ಞೂ ಹ್ಞೂ ಹ್ಞೂ. ಕುರಿ ಗೊಬ್ಬರ ಇದೆಲ್ಲ ಹಾಕ್ತೀರಾ, ಜಾಸ್ತಿ ಹಾಕ್ತೀರಾ, ಹಸು ಗೊಬ್ಬರ ಹಾಕ್ತೀರಾ?
ಹಸು ಗೊಬ್ಬರ ಜಾಸ್ತಿ ಹಾಕ್ತೀವಿ. ಏನೋ ಕೋಳಿ ಗೊಬ್ಬರ ಸುಮ್ಮನೆ 2 ಎಕರೆಗೆ ಒಂದು ಲೋಡ್ ಕೋಳಿ ಗೊಬ್ಬರ ಆದರೆ ಮಿಕ್ಸ್ ಮಾಡ್ಕೊಂಡು ಹಾಕ್ತೀವಿ ಅಷ್ಟೇ.
ಏನು ಬೀಳುತ್ತೆ ಸರ್ ಖರ್ಚುಗಳೆಲ್ಲ ಗೊಬ್ಬರದೆಲ್ಲ ಎಷ್ಟು ಎಕರೆಗೆ?
ಸರ್, ಇವಾಗ 3 ಎಕರೆ ನಾವು ಅಲ್ಲಿ ಮಾಡಿರೋದಕ್ಕೆ 3 ಎಕರೆಗೆ ಏನಿಲ್ಲ ಅಂತಂದ್ರೆ 2 ಲಕ್ಷ ರೂಪಾಯಿ ಖರ್ಚು ಬಿದ್ದಿದೆ ಸರ್.
ಹ್ಞೂ ಹ್ಞೂ. ಏನು ಗೊಬ್ಬರಗಳು ಮಾತ್ರನಾ?
ಗೊಬ್ಬರದ್ದು, ಆಲೂಗಡ್ಡೆದು ಎಲ್ಲ ಸೇರಿ.
ಎಲ್ಲ ಸೇರಿ?
ಎಲ್ಲ ಸೇರಿ, ಮದ್ದುದು ಗಡ್ಡೆ ಅದು ಬಿಟ್ಟು.
ಹ್ಞೂ ಹ್ಞೂ ಹ್ಞೂ. ಎಲ್ಲಿಂದ ತರ್ತೀರಾ ಗೊಬ್ಬರಗಳು, ಔಷಧಿಗಳು?
ಸರ್, ಗೊಬ್ಬರ ನಾವೆಲ್ಲ ವಾಕ್ಲೇರಿ ಸರ್.
ಓಕೆ ರೀ.
ಸೊಸೈಟಿ ಐತೆ, ಅಲ್ಲಿ ತರ್ತೀರಿ.
ಓಕೆ ಓಕೆ.
ಮದ್ದುಗಳು ಅಷ್ಟೇ, ಕ್ಲೇರಲ್ಲಿ ನಮ್ಗೆ ಸೆಟ್ ಆಗಲ್ಲ ಅಂದರೆ ಮಾಲೂರು ಇಲ್ಲ ಕೋಲಾರ ನಮ್ಮ ಹುಡುಗರು ಬರ್ತಾರೆ, ತಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ.
ಅವ್ರ ಪರಿಚಯ ಚೆನ್ನಾಗಿ ಅಂಗಡಿಗಳವ್ರು, ಮದ್ದು ಔಷಧಿ ಅಂಗಡಿಗಳವರು ಅವ್ರು ತರ್ತಾರೆ.
ಹೌದೌದು. ಆಲೂಗಡ್ಡೆಯಲ್ಲಿ ಬೆಳೆಯಲ್ಲಿ ನಿಮ್ಮ ಗಮನಕ್ಕೆ ಬಂದಕ್ಕೆ ರೋಗಗಳು, ಕೀಟಗಳು ತಿಳಿಸ್ತೀರಾ?
ಸರ್, ಈ ಕಾಲದಲ್ಲಿ ಈ ಕ್ಲೈಮೇಟ್ಗೆ ಮೊದಲು ಅಂಗಮಾರಿ ರೋಗ ಅಂತ ಬರ್ತದೆ.
ಹ್ಞೂ ಹ್ಞೂ. ಹೌದು ಹೌದು.
ಅಂಗಮಾರಿ ರೋಗಕ್ಕೆ ಔಷಧಿಗಳು ಹೊಡಿಬೇಕು.
ಏನೇನು ಔಷಧಿ ಸ್ಪ್ರೇ ಮಾಡ್ತೀರಾ?
ಫಸ್ಟ್ ಸಾರಿ ಹೋದ್ರೆ ಹಾಗೆ ನೀವು ಯಾವ್ದು ಹೇಳಿದ್ರೆ ಸರ್, ಮೊದಲು ಆಕ್ರೋಬೈಟು,
ಓಕೆ.
ಮೆಟ್ಲಾಕ್ಸಿಲ್ಲು.
ಮೆಟ್ಲಾಕ್ಸಿಲ್ M45 spray ಮಾಡ್ತೀರಾ?
ಹಾಂ, ಮಾಡ್ತೀವಿ ಸರ್ ಅದನ್ನು.
ರಿಡೋಮಿಲ್ಲು?
ರೇಡಮಲ್ ಸ್ಪ್ರೇ ಮಾಡ್ತೀರಿ.
ಓಕೆ.
ಹಾಂ
ಎಷ್ಟು ದಿನಕ್ಕೆ ಒಂದ್ಸಲ ಸ್ಪ್ರೇ ಮಾಡ್ತೀರಾ?
ಸರ್, ಅದು ಈ ಕ್ಲೈಮೇಟಲ್ಲಿ ಮೊನ್ನೆ ಮೊದಲಿತ್ತಲ್ಲ, ಈ ಕ್ಲೈಮೇಟಿಗೆ ವಾರಕ್ಕೊಂದು ಸಾರಿ, ವಾರಕ್ಕೆ ಮೊದಲನೇ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಈಗ ಬಿಸಿಲು ಬಂದುಬಿಟ್ರೆ ಒಂದು ವಾರ 15 ದಿವಸ, ಈಗ 15 ದಿವಸ ಆಗಿದೆ, ಇನ್ನೂ ಮಾಡಿಲ್ಲ.
ಹೌದು.
ಈಗ ಇನ್ನು ಮಾಡ್ಬೇಕಿನ್ನು.
ಅಂದರೆ ಬಿಸಿಲು ಬಂದರೆ ರೋಗಗಳೆಲ್ಲ ಕಡಿಮೆ ಕಡಿಮೆ.
ಕಡಿಮೆ ರೋಗ ಕಡಿಮೆ. ಹಾಂ, ಏನೋ ಹುಳು ಇರ್ತದ, ಹುಳುಗೆ ಸ್ವಲ್ಪ ಒಂದೊಂದು ಕೋಟ ಹುಳುಕ್ಕೆ ಹಾಕ್ಕೊಬೇಕು.
ಓಕೆ. ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಈಗ ಇದೇ ರಬ್ಬರ್ ಹುಳು ಅಂತ ಬೀಳ್ತದೆ ಸರ್, ಅದಕ್ಕೆ ಮಾತ್ರ ಹಾಕ್ಬೇಕು.
ಹೌದೌದು ಹೌದು. ಮತ್ತು ಗಡ್ಡೆಯಲ್ಲಿ ಕಾಯಿ ತಿನ್ನೋ ಕೊರಿಯೋಂಥ ಹುಳ ಬರುತ್ತೆ, ಅದಕ್ಕೇನ?
ಹಾಂ, ಗಡ್ಡೆ, ಹಾಂ, ಅದು ಹುಳು ಬೀಳ್ತದೆ ಸರ್. ಅದು ಸೊಪ್ಪಿದ್ದಾಗ ಬೀಳಲ್ಲ.
ಹೌದೌದು.
ಸೊಪ್ಪು ಖಾಲಿ ಆಗ್ತದೆ ನೋಡು, ಲೇಟ್ ಆದಷ್ಟು ಗಿಡ ಡೆವಲಪ್ ಆಗಿದ್ರೆ ಕುದಿ ಬೀಳ್ತದಲ್ಲ, ಆಗ ಗಿಡ ಡೌನ್ ಆದಾಗ ಗಡ್ಡೆಗೆ ಹೋಗಿ ಸೇರ್ತದೆ ಅದು.
ಅಂದರೆ ಹೌದೌದು. ಅಂದರೆ ಒಂದು 2 ತಿಂಗಳು ಆದಮೇಲೆ ಬರುತ್ತೆ, ಆದಮೇಲೆ ಕಾಣಿಸುತ್ತೆ ನಿಮಗೆ.
2.5 ತಿಂಗಳು ಆದಮೇಲೆ ಅದು. ಹಾಂ ಹಾಂ,
ಡ್ರಿಪ್ಪಲ್ಲಿ ಏನು ಕೊಡ್ತೀರಾ ಔಷಧಿ ಏನಾದರೂ?
ಕೊಟ್ಟರೆ 99 ಔಷಧಿ ಕೊಡಲ್ಲ ಸರ್, ಡ್ರಿಪ್ಗೆ ಔಷಧಿ ಕೊಡಲ್ಲ.
ಅಲ್ಲಲ್ಲ. ಓಕೆ.
ಹ್ಞೂ
ಮತ್ತು ನಿಮ್ಮ ಪ್ರಕಾರ ಆಲೂಗಡ್ಡೆ ಬೆಳೆಯಲ್ಲಿ ಎಕರೆಗೆ ಎಷ್ಟು ಇಳುವರಿ ಬರುತ್ತೆ, ಎಷ್ಟು ಮೂಟೆ ಅಥವಾ 8?
ಸರ್, 200ರಿಂದ 250 ಮೂಟೆ ಬೆಳಿಬೋದು ಸರ್.
ಓಕೆ.
ಈ ಇದರಲ್ಲಿ ಈ ಸಾರಿ ಗಿಡ ಚೆನ್ನಾಗಾಗೈತೆ, ಇಳುವರಿ ಸ್ವಲ್ಪ ಕಡಿಮೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
200 ಮೂಟೆ ಆದರೆ ಸರಾಸರಿ 200 ಮೂಟೆ ಆದ್ರೂ ಬರ್ತಾವೆ ಸರ್.
200ರಿಂದ 250 ಬರುತ್ತೆ ಆವ್ರೇಜಾಗಿ, ಮೇಂಟೆನೆನ್ಸ್ ಮೇಲೆ, ಮೇಂಟೆನೆನ್ಸ್ ಮತ್ತು ವಾತಾವರಣ ಮೇಲೆ.
ಹಾಂ ಹಾಂ, ಅವರೇಜ್. ಹಾಂ, ಗಿಡ ಡೆವಲಪ್ ಆದರೆ ಇದು ಕಮ್ಮಿ, ಇಳುವರಿ ಕಡಿಮೆ.
ಇಳುವರಿ ಕಡಿಮೆ.
ಗಿಡ ಡೆವಲಪ್ ಆಗದಿದ್ರೆ ಇಲ್ಲಿಂದ ಆಚೆ ಇಳುವರಿ ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಈ ಬಿಸಿಲಿಗೆ ಗಿಡ ಗಿಡ ಆಗಲ್ಲ, ಬೆಳವಣಿಗೆ ಆಗಲ್ಲ, ಚೆನ್ನಾಗಿ ಬರ್ತದೆ
ಓಕೆ. ಸರ್, ನಿಮ್ಮ ಪ್ರಕಾರ ಯಾವ ವೆರೈಟಿಗಳು ಚೆನ್ನಾಗಿ ಬರುತ್ತೆ ಇಳುವರಿ ಜಾಸ್ತಿ? KF, biotech, ಬಟ್ಟಿನ?
ಸರ್. ಬಯೋಟಿಕ್ ಮೊದಲು ಬರ್ತಾಯಿತ್ತು, ಈಗ ಬಯೋಟಿಕ್ಕು ಬರೋಲ್ಲ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇವಾಗ ಬಟ್ಟಿ ಗಡ್ಡೆ ಚೆನ್ನಾಗಿ ಬರ್ತದೆ, ಎಸ್ ಮಾರ್ಕು ಚೆನ್ನಾಗಿ ಬರ್ತದೆ, G mark ಅಂತ ಬರ್ತದೆ, ಅವು ಪರವಾಗಿಲ್ಲ
Okay. G mark. ಓಕೆ. ರೇಟ್ಗಳೆಲ್ಲ KFಗಿಂತ ಜಾಸ್ತಿನಾ ಕಡಿಮೆನಾ?
ಸರ್. KFK G mark ಜಾಸ್ತಿ.
okay. ಹ್ಞೂ ಹ್ಞೂ ಹ್ಞೂ.
ಜಿ ಮಾರ್ಕು, ಬಟ್ಟಿ ಗಡ್ಡೆ, ತಿರ್ಗಾ ಎಸ್ ಮಾರ್ಕು, ಇವು same rate
difference sir G ಮಾರ್ಕ್ಗೂ ಮತ್ತು ಬಟ್ಟಿಗೂ KF?
ಸರ್. ಎಲ್ಲ ಒಂದೇ ಇರ್ತದ, ಅವ್ರ ಕಂಪ್ನಿ ಹೆಸ್ರ ಮೇಲೆ ಇಟ್ಕೊಂತಾರೆ ಅಷ್ಟೇ.
ಓಕೆ. ಓಕೆ.
ಹ್ಞೂ,
ಮಾರ್ಕೆಟಿಂಗ್ ಯಾವ ಥರ ಸರ್?
ಮಾರ್ಕೆಟಿಂಗು ಆದರೆ ಇಲ್ಲಿ ಲೋಕಲಲ್ಲೂ ಕೊಡ್ಬೋದು, ಇಲ್ಲ ಇದ್ರಕ್ಕೋದ್ರೂ ಕೊಡ್ಬೋದು, ಜಲ ಮೇಟ್ಪಳ್ಯಕ್ಕೆ ಹೋದ್ರು ಹಾಕ್ಬೋದು.
ಹ್ಞೂ.
ನಾವು ಜಾಸ್ತಿ ಮೇಟ್ಪಳ್ಯ
ಓಕೆ. ಇದು ರೈತರು ತಾವು ಹಾಕಿರೋ ಬಂಡವಾಳ ಬರಬೇಕಂದ್ರೆ ಮಿನಿಮಮ್ ಎಷ್ಟು ರೇಟ್ ಹೋಗಬೇಕು ಮಾರ್ಕೆಟಲ್ಲಿ?
ಸರ್. ಮಿನಿಮಮ್ 1000 ರೂಪಾಯಿ ರೇಟ್ ಇದ್ರೂ ಬಂಡವಾಳಕ್ಕೇನು ಮೋಸ ಇಲ್ಲ, ಇಳುವರಿ ಬರಬೇಕು.
ಓಕೆ. ಓಕೆ. ಇಳುವರಿ ಬರಬೇಕು.
ಹಾಂ, ಇಳುವರಿ ಬರಬೇಕು. 150ರಿಂದ 200 ಮೂಟೆ ಇಳುವರಿ ಬಂದರೆ ಒಂದು ಎಕರೆಗೆ
ಓಕೆ.
ಬಂಡವಾಳಕ್ಕೆ ಹೋಗಿ ಉಳಿತದ, ಇಲ್ಲಾಂದರೆ ಬಂಡವಾಳ ಮೇಲೆ ಬರ್ತದೆ. 100 ಮೂಟೆ ಆದರೂ ಮೇಲೆ ಬರ್ತದೆ ತಲೆ ಮೇಲೆ.
ನಿಮ್ಮ ಪ್ರಕಾರ ಇದು ಆಲೂಗಡ್ಡೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಜಾಸ್ತಿ ಅಲ್ಲ?
ಸರ್, ಒಂದು ಸಾರಿ ಬೀಳಲ್ಲ ಇದು.
ಓಕೆ.
ಆಳುಗಳ ಖರ್ಚು ಕಡಿಮೆ.
ಓಕೆ.
ಅದ್ರ ನಿಂಕಾನು ಆಲೂಗಡ್ಡೆ ಮೇಲೆ ಬೆಂಬೀಳೋದಲ್ಲ ರೈತರು. ಟಮಾಟಕ ಕೂಲಿಯವ್ರು ಜಾಸ್ತಿ ಬೀಳ್ತಾರೆ.
ಹ್ಞೂ ಹ್ಞೂ
ಖರ್ಚು ಅವಾಗ ಅವಾಗ ಬೀಳ್ತಾ ಒಂದೇ ಸರಿ ಬೀಳ್ತಾ ಇರ್ತದೆ. ಆಳುಗಳದ್ದು ಆಳುಗಳ ಮೇಂಟೈನ್ ಜಾಸ್ತಿ.
ಹ್ಞೂ ಹ್ಞೂ.
ಇದು ಆಳುಗಳ ಮೇಂಟೈನ್ ಇಲ್ಲಲ್ಲ.
ಹೌದೌದು.
ಅದ್ರ ನಿಂಕಾನು ಇದನ್ನ ಆಲೂಗಡ್ಡೆ ಮೇಲೆ ಬೀಳೋದು ಜಾಸ್ತಿ.
ಸೊ ಬೇರೆ ರೈತರಿಗೂ ಮಾಡೋಕ್ಕೆ ಹೇಳ್ತೀರಾ ನಿಮ್ಮ?
ಹ್ಞೂ, ಹೇಳ್ತೀರಿ ಸರ್.
ಅಲ್ಲ, ಆಲೂಗಡ್ಡೆ ಬೆಳೆ ಇದು ಲಾಭದಾಯಕನಾ ಹೆಂಗೆ?
ಸರ್, ಲಾಭದಾಯಕ. ಇಳುವರಿ ಬಂದರೆ ಲಾಭದಾಯಕ.
ಇಳುವರಿ.
ಇಳುವರಿ ಬಂದು ರೇಟ್ ಡೌನ್ ಆದರೂ ಪರವಾಗಿಲ್ಲ, ಉಳ್ಕೊಂತಾರ.
ಹ್ಞೂ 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 ಹ್ಞೂ.
ಇಳುವರಿ ಬರಿಲ್ಲ ಅಂದರೆ ಕಷ್ಟ.
ಕಷ್ಟ.
ಹ್ಞೂ.
ಇಳುವರಿ ಬರೋಕ್ಕೆ ನೀವು ಯಾವ ಥರ ಗೊಬ್ಬರಗಳು ಕೊಡ್ತೀರಾ?
ಏನು ಹಾಕಿದ್ರೆ ನಾಟಿ ಗೊಬ್ಬರ ಒಂದು ಎಕರೆಗೆ ಒಂದು 5ರಿಂದ 6 ಗಾಡಿ ನಾಟಿ ಗೊಬ್ಬರ.
ಹ್ಞೂ ಹ್ಞೂ ಹ್ಞೂ
ಕೋಳಿ ಗೊಬ್ಬರ ಹಾಕಿದ್ರೆ ಒಂದು ಎಕರೆ, ನಾವು 3 ಎಕರೆಗೆ ಒಂದೂವರೆ ಲೋಡ್ ಕೋಳಿ ಗೊಬ್ಬರ, 15 ಗಾಡಿ ಕುರಿ ಗೊಬ್ಬರ, ಹಸು ಗೊಬ್ಬರ ಮಿಕ್ಸ್ ಮಾಡಿ ಹಾಕಿದ್ವಿ.
ಹ್ಞೂ ಹ್ಞೂ. ಓಕೆ. ಮತ್ತು ಕಾಂಪ್ಲೆಕ್ಸು DAP ಏನು ಹಾಕ್ತೀರಾ?
3 ಎಕರೆಗೆ ನಾವು 10 ಮೂಟೆ DAP ಹಾಕಿದರೆ, 8 ಮೂಟೆ ಯಾವುದೋ ಗೊಬ್ಬರ ಬಂದು ಸರ್.
ಹ್ಞೂ ಹ್ಞೂ. 10-20ರ ಕಾಂಪ್ಲೆಕ್ಸ್ಗಳ?
ಹಾಂ. ಹಾಂ, ಕಾಂಪ್ಲೆಕ್ಸ್ ಅಂದರೆ ಅದು.
ಬೇವಿನ ಹಿಂಡಿ, ಹೊಂಗೆ ಎಣ್ಣೆ ಹಾಕ್ತೀರಾ?
ಹಾಂ, ಹಾಕ್ತೀರಿ ಸರ್.
ಓಕೆ.
ಹಾಂ, ತಿರ್ಗಿ ಭೂಮಿಗೆ ಇದೆ ಈ ಧೂಳು ಬರ್ತದೆ ಸರ್, ಅದು ಯಾವುದು ಅದು?
ಬಯೋಗೋಲ್ಡ?
ಹಾಂ.
ಬಯೋಗೋಲ್ಡ.
ಹಾಂ, ಬಯೋಗೋಲ್ಡ್ ಹಾಕಿದ್ರೆ ಅದು 6 ಮೂಟೆ ಹಾಕಿದ್ರಿ ಬಯೋಗೋಲ್ಡ್ 3 ಎಕರೆಗೆ.
ಹ್ಞೂ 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 ಹ್ಞೂ.
ತಿರ್ಗಿ ಈ DAPದ ಮಿಕ್ಸ್ ಮಾಡೋಕೆ
ಗ್ರಾನ್ಯೂಲ್ಸ್ ಏನು ಕೊಟ್ಟಿರ್ತಾರೆ, ಪೊಟ್ಯಾಶ್ ಏನಾದರೂ?
ಹಾಂ, ಪಟಾಶ್ ಪಟಾಶ್.
ಹಾಂ ಹಾಂ.
ಅದು ಎಕರೆಗೆ 2 ಮೂಟೆ, 2 ಮೂಟೆ DAPಗೆ 1 ಮೂಟೆ ಕೊಡ್ತಾರೆ, ಅದೊಂದು 6 ಮೂಟೆ.
Okay sir, thank you sir. ಇಷ್ಟು ಮಾಹಿತಿ ತಿಳಿಸ್ಕೊಡೋಕ್ಕೆ thanks.
ಹ್ಞೂ ಸರ್, thank you sir. ಇವು ಬೆಳಿತಾವಣೆ, ಇವು ಬೆಳಿತಾವ. ಈ ಕ್ಲೈಮೇಟ್ಗೆ ಗೊಬ್ಬರ ಹಾಕ್ಬಿಟ್ರೆ ಇನ್ನೂ 25 ತಿಂಗಳು ಆಗಿಲ್ಲ ಇದು. ನಮ್ಕಿಂತ ಒಂದು ವಾರ ಲೇಟ್ ಅಲ್ಲ ಉಳಿತು. ಆಗ್ಲಿಲ್ಲ, ಇನ್ನೂ ಮೊನ್ನೆ ಮಳೆ ಬಿತ್ತು ನೋಡು.